ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ನೋಡ್ರಿ ನಮ್ಮ ಟೆರೆಸ್ ಗಾರ್ಡನ್ ಮಳೆಗಾಲದಲ್ಲಿ ಹೇಗಿದೆ ಅಂತ. ಗುಲಾಬ್ದು ಹೂವಿನ ಗುಲಾಬಿ ಗಿಡನ ನೀವು ಹೂವು ಮುಗಿತಾ ಇದ್ದಂಗೆಲ್ಲ ಕಟ್ ಮಾಡ್ತಾಯಿರಿ. ಕಟ್ ಮಾಡಿದ್ರೆ ನೋಡಿ ಮತ್ತೆ ಈ ಥರ ಚಿಗುರು ಹೊಡೆಯೋದು, ಮತ್ತೆ ಹೂವು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಪಾಲಕ್ ಎಷ್ಟು ಚೆನ್ನಾಗಾಗಿದೆ. ಇವತ್ತು ಇವಾಗ ಹಾರ್ವೆಸ್ಟ್ ಮಾಡ್ತೀನಿ ಅದನ್ನು. ನೋಡಿ ರೋಸ್ ಮುಗಿದ ಮೇಲೆ ಮತ್ತೆ ಮತ್ತೆ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿದ್ದಕ್ಕೆ ಮತ್ತೆ ಚಿಗುರು ಹೊಡೆದು ಮತ್ತೆ ಮೊಗ್ಗುಗಳಾಗಿದೆ. ಹೂ ಮುಗಿತಾ ಇದ್ದಂಗೆ ಎಲ್ಲ ಕಟ್ ಮಾಡ್ತಾಯಿರಿ. ಮೇಲೆ ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿದ್ರೆ ಚೆನ್ನಾಗಿ ಬೆಳೀತದೆ. ನೋಡಿ ಯಾವ ಥರ ಹೊಡೆದಿದೆ ಅಂದ್ಬಿಟ್ಟು. ಚಿಗುರು ಎಲ್ಲ ಎಷ್ಟೊಂದು ಚೆನ್ನಾಗಿ ಬಂದಿದೆ ಚಿಗುರು. ನೋಡಿ ಫ್ರೆಂಡ್, ಕ್ರಿಯೇಟಿವ್ ಮೈಂಡ್ ರಾಜೇಶ್ವರಿ ಅಂತ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಂಡೆ ಗಿಡ ತುಂಬ ಹೈಟ್ ಬೆಳೆದಿತ್ತು, ಕಟ್ ಮಾಡಿದ್ದೀನಿ, ಮತ್ತು ಕೆಳಗಡೆ ಎಲ್ಲ ಚಿಗುರು ಹೊಡಿತಾ ಇದೆ ಬೆಂಡೆ ಗಿಡಗಳು. ನೋಡಿ ತುಂಬ ಹೈಟ್ ಹೋಗಿತ್ತು, ಮತ್ತು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಮತ್ತು ಚಿಗುರು ಹೊಡಿತದೆ ಎಲ್ಲ ಸೈಡು. ಒಂದು ವಾರ ಆಯಿತು ಇದು ಹಾರ್ವೆಸ್ಟ್ ಮಾಡಿ, ತಿರ್ಗಾ ಬಂದಿದೆ, ಮತ್ತೆ ಮಾಡ್ತಾಯಿದ್ದೀನಿ. ನೋಡಿ ಹೂವು ಸಿಕ್ಕಿದಾವೆ, ಎಷ್ಟೊಂದು ಹೂವು ಇದ್ದಾವೆ. ಗೊಬ್ಬರ ಬರೀ ಸಗಣಿ ಗೊಬ್ಬರ ಕೊಡ್ತಾಯಿದ್ರೆ ಸಾಕು ನೋಡಿ, 15 ದಿವ್ಸಕ್ಕೊಂದ್ಸಾರಿ ಚೆನ್ನಾಗಿ ಬರ್ತವೆ ತರಕಾರಿಗಳೆಲ್ಲ, ಹೂವುಗಳು ಏನೇ ಆಗಲಿ. ನಮ್ಮ ಕಡೆ ಎಲ್ಲ ಸಗಣಿ ಗೊಬ್ಬರ ಸಿಗುತ್ತಲ್ಲ, ಸಗಣಿ ಗೊಬ್ಬರ ಯಾರ ಹತ್ರ ಇಸ್ಕೊಂಡು, ಇದ್ದವರು ಇಲ್ಲದೇ ಇರೋರು ಯಾರ ಹತ್ರ ಇಸ್ಕೊಂಡು ವಾರಕ್ಕೊಂದು ಸಾರಿ, 15 ದಿವ್ಸಕ್ಕೊಂದು ಸಾರಿ, 15 ದಿವ್ಸಕ್ಕೊಂದು ಸಾರಿನೇ ಹಾಕಬೇಕು, ವಾರ ಏನು ಬೇಡ. 15 ದಿವ್ಸಕ್ಕೊಂದು ಸಾರಿ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ನೋಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಸ್ವಲ್ಪ ಕಾಮೆಂಟ್ ಮಾಡಿರಿ. ಏನಾದ್ರು ತಪ್ಪಿದರೆ ಹೇಳ್ರಿ, ನಾನು ತಿಳ್ಕೊಬೇಕು. ಇನ್ನೂ ನಾನು ಮಾಡಿ ಬರೀ ಒಂದು ವರ್ಷ ಆಯ್ತು ಅಷ್ಟೇ.
ಸುಮ್ಮನೆ ಮನೇಲಿ ಖಾಲಿ ಇರ್ತೀವಿ ಅಂದ್ಬಿಟ್ಟು ಈ ಹಾಬಿನ್ಸ್ನ ರೂಢಿ ಮಾಡ್ಕೊಂಡಿದ್ದೀನಿ. ಒಂದು ಗಿಡ ನೆಟ್ಟರೆ ಈಶ್ವರನಿಗೆ ಪೂಜೆ ಮಾಡಿದಷ್ಟು ಚೆಂದ ಅಂತೆ ಅದು. ಅದಕ್ಕೋಸ್ಕರ ಎಲ್ಲರೂ ಮಾಡಿ. ಆದಷ್ಟು ಜಾಗ ಇದ್ದ ಕಡೆ ಒಂದೊಂದು ಗಿಡಗಳನ್ನ ನೆಡಿ, ಹೂವಿನ ಗಿಡ ಆಗಲಿ ಏನೇ ಆಗಲಿ. ಈ ತರಕಾರಿನ ನಮ್ಮದು ನಾವು ಬೆಳ್ಕೊಂಡ್ರೆ ಚೆನ್ನಾಗಿರ್ತದೆ, ಟೇಸ್ಟು ಚೆನ್ನಾಗಿರುತ್ತೆ ನಾವು ಬೆಳೆದಿರೋದು. ಕಾಸು ಕೊಟ್ಟು ತಂದಿರೋದು ಇರುತ್ತೆ, ಆದರೆ ಯಾವ್ಯಾವ ಗೊಬ್ಬರ ಏನೇನು ಹಾಕಿರ್ತಾರೋ ಏನು. ಜಾಸ್ತಿ ಜನ ಇದ್ದರೆ ಈ ಥರ 4 ಟಬ್ಬಲ್ಲಿ ಹಾಕ್ಕೋಬೇಕು, ಎಲ್ಲರಿಗೂ ಆಗುತ್ತೆ. ನಮ್ಮನೇಲಿ ನಾವಿಬ್ಬರೇ ಇರೋದಕ್ಕೆ 2 ಟಬ್ಬಲ್ಲೇ ಹಾಕಿದ್ದೀನಿ ನಾನು, 2 ಬಿನ್ನಲ್ಲಿ. ನಮ್ಗೆ ಮಸ್ತಾಗುತ್ತೆ, ವಾರಕ್ಕೊಂದು ಸಾರಿ ಬರುತ್ತಿದು. ಮಳೆ ಬರ್ತಾಯಿದ್ರಂತೂ ಇನ್ನೂ ಚೆನ್ನಾಗಿ ಬರ್ತವೆ ಎಲ್ಲ. ನಮ್ಮ ಕಡೆ ಮಳೆ ಬರ್ತಾನೇ ಇದೆ, ಅದಕ್ಕಾಗಿ 10 ದಿವಸಕ್ಕೆಲ್ಲ ಒಂದು ವಾರ 10 ದಿವ್ಸಕ್ಕೆ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್, ಲೈಕ್ ಮಾಡಿರಿ.